ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ Speed Plus Karnataka, ನಾನು ಐಶ್ವರ್ಯಗೌಡ. ಎಸ್, ಜೀ ಕನ್ನಡ ಅಂತ ಬಂತು ಅಂದ್ರೆ ರಿಯಾಲಿಟಿ ಶೋಗಳ ಹಾವಳಿನೇ ಇರುತ್ತೆ. ಒಂದಾದ ನಂತರ ಇನ್ನೊಂದು ರಿಯಾಲಿಟಿ ಶೋಗಳು ಬರ್ತಾನೆ ಇರುತ್ತೆ. ಅದರಲ್ಲಿ ಮಹಾನಟಿ ಸೀಸನ್ 2 ವಿನ್ನರ್ ವಂಶಿ ಅವ್ರು ಇವತ್ತು ನಮ್ಮ ಜೊತೆ ಇದ್ದಾರೆ. ಎಸ್, ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಮಹಾನಟಿ ವಿನ್ನರ್. ಎಸ್, ಮಹಾನಟಿಯಲ್ಲಿ ಮೊದಲು ಪಾದಾರ್ಪಣೆ ಮಾಡಿದಾಗ ಒಂದಷ್ಟು ಜನಕ್ಕೆ ವಿನ್ ಆಗ್ತೀವೋ ಕೊನೆ ತನಕ ಬರ್ತೀವೋ ಅನ್ನೋದು ಒಂದು ಮೈಂಡ್ ಸೆಟ್ ಆಗಿರುತ್ತೆ. ಸೊ ನೀವು ವಿನ್ ಆಗಿ ಇಲ್ಲಿ ಕೂತಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಹೊರಗಡೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲಾರು ಚೆನ್ನಾಗಿ ಪ್ರೀತಿ ತೋರಿಸ್ತಾ ಇದ್ದಾರೆ, ಅಭಿಮಾನ ತೋರಿಸ್ತಾ ಇದ್ದಾರೆ. ಯಾ, ತುಂಬಾ ಖುಷಿ ಇದೆ.
ಎಸ್, ವಂಶಿ ಹೋಗಿ ಈಗ ಮಂಗಳ ಅಂತ ಕರೆಯೋದು ಹೆಸರು ರೂಢಿ ಆಗಿದೆ ಏನೋ?
ಆಕ್ಚುಲಿ ಹೌದು, ಅಂದ್ರೆ ಎಲ್ರಿಗೂ ಇಷ್ಟ ಆಗಿದೆ ಪಾತ್ರ. ಪರ್ಟಿಕ್ಯುಲರ್ ಬಿಟ್ ಹೇಳ್ತಾರೆ, ಇದ್ ಚೆನ್ನಾಗಿತ್ತು ಇದ್ ಚೆನ್ನಾಗಿತ್ತು ಅಂತ. ನನಗೆ ತುಂಬಾ ಖುಷಿನೇ ಅದು. ಅಂದ್ರೆ ನನಗೂ ಕೂಡ ಈ ಶಾರ್ಟ್ ಮೂವಿ ತುಂಬಾನೇ ಇಷ್ಟ ಆಗಿತ್ತು, ಈ ಪಾತ್ರ ತುಂಬಾನೇ ಇಷ್ಟ ಆಗಿತ್ತು. ಯಾಕಂದ್ರೆ ಚಾಲೆಂಜಿಂಗ್ ಆಗಿತ್ತು, ಡಿಫ್ರೆಂಟ್ ಆಗಿತ್ತು. ಹೌದು, ಮಂಗಳ ಅಂತಾನೆ ಗುರುತಿಸ್ತಾರೆ.
ಎಸ್, ನಾನು ಈ ಪಾತ್ರದಿಂದನೇ ಮಾತಾಡಿಸ್ತಾ ಹೋಗ್ತೀನಿ. ಆ ಕಣ್ಗಳು ಹೇಗೆ ಅನ್ನುವಂಥದ್ದು, ಏನಾದ್ರೂ ಪ್ರಾಕ್ಟೀಸ್ ಏನಾದ್ರೂ ಮಾಡಿದ್ರೆ ಏನು ಅನ್ನುವಂಥದ್ದು, ಸಡನ್ ಆಗಿ ಆ ತರ ರೀತಿ ಬರಲ್ಲ. ಸೊ ಹೇಗೆ ಅಂತ?
ಅದು ಹೇಗೆ ಅಂತ ಕೇಳಿದ್ರೆ ಹಾಗೆ ಅದು ಅಂದ್ರೆ ಮೇ ಬಿ ಅಂದ್ರೆ ಶ್ರೀನಿಧಿ ಸರ್ ಹೇಳಿದ್ರು ಈ ತರ ಈ ತರ ಮಾಡ್ಬೇಕು ಅಂತ, ಗೈಡ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು, ಇನ್ಪುಟ್ಸ್ ಕೊಡ್ತಿದ್ರು. ಸೊ ಅದನ್ನೆಲ್ಲ ಕಿವಿಗೆ ಹಾಕೊಂಡು ಮಾಡಿರೋದು.
ಓಕೆ, ಎಸ್, ಮಹಾನಟಿಗೆ ಬರ್ಬೇಕನ್ನೋದು ಯಾಕೆ ನಿಮ್ದು ಇತ್ತು ಅಂತ? ಈ ಹಿಂದೆ ಕೂಡ ಡ್ರಾಮಾ ಜೂನಿಯರ್ಸ್ ಅಲ್ಲಿ ಕೂಡ ಬಂದಿದ್ರಿ, ಮಹಾನಟಿ ಯಾಕೆ ಚೂಸ್ ಮಾಡ್ಕೊಂಡ್ರಿ?
ಡ್ರಾಮಾ ಜೂನಿಯರ್ಸ್ ಅಲ್ಲಿ ಆಕ್ಟಿಂಗ್ ಕಲಿತೆ ನಾನು. ನನ್ನನ್ನ ಅಂದ್ರೆ ಕರ್ನಾಟಕ ಜನತೆಗೆ ನನ್ನ ಪರಿಚಯ ಮಾಡಿಸ್ಕೊಡ್ತು, ವಂಶಿ ಅಂದ್ರೆ ಯಾರು ಅಂತ ಆ ವೇದಿಕೆಯಿಂದ ಗೊತ್ತಾಯ್ತು. ಅದಾದ್ಮೇಲೆ ನನಗೆಲ್ಲೋ ಅನ್ಸ್ತು, ನಟಿಯಾಗಿ ನಾನು ಕಾಲಿಡ್ಬೇಕು ಇಂಡಸ್ಟ್ರಿಯಲ್ಲಿ, ನನ್ನ ಒಂದು ಕನಸು ಒಂದು ಒಳ್ಳೆ ಆಕ್ಟರ್ ಆಗ್ಬೇಕು, ಈ ಫೀಲ್ಡ್ ಅಲ್ಲಿ ಮುಂದುವರಿಬೇಕು ಅಂತ. ಸೊ ಅದಕ್ಕೋಸ್ಕರ ಮಹಾನಟಿ ವೇದಿಕೆ ನಮ್ಗೆ ತುಂಬಾನೇ ಅಂದ್ರೆ ಅದರಿಂದ ತುಂಬಾ ಕಲಿತೀವಿ ನಾವು, ತುಂಬಾ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ರೌಂಡ್ಸ್ ಕೂಡ ಅದು ಸಿನಿಮಾ ರಿಲೇಟೆಡ್ ಆಗಿರೋದ್ರಿಂದ ಅದರಲ್ಲಿ ಒಂದಿಷ್ಟು ಕಲಿಕೆ ಸಿಗುತ್ತೆ ಅಂದ್ಬಿಟ್ಟು ಮಹಾನಟಿ ವೇದಿಕೆಗೆ ಬಂದಿದ್ದು.
ಎಷ್ಟೋ ಪಾತ್ರಗಳಲ್ಲಾಗಿರ್ಬೋದು, ಯಾವುದೇ ರಿಯಾಲಿಟಿ ಶೋಗಳಲ್ಲಾಗಿರ್ಬೋದು, ಒಂದನ್ನ ನಾವು ಕಲ್ತ್ಕೊಂಡ್ವಿ ಅಂತ ಬರುತ್ತೆ. ಆಕ್ಚುಲಿ ನಾವು ಹೇಳ್ಬೇಕಾದ್ರೆ ಹೇಳ್ತೀವಿ, ಇದರಿಂದ ಒಂದು ಕಲ್ತ್ಕೊಂಡ್ವಿ ಅನ್ನುವಂಥದ್ದು. ವಂಶಿಯವರು ಮಹಾನಟಿಯಿಂದ ಏನ್ ಪಡ್ಕೊಂಡ್ರು ಅನ್ನುವಂಥದ್ದು?
ಕಲಿಕೆ ಅಂತ ಬಂದ್ರೆ ಸಿನಿಮ್ಯಾಟಿಕ್ ಆಕ್ಟಿಂಗ್ ಆಗಿರ್ಬೋದು, ಶಿಸ್ತು, ಡಿಸಿಪ್ಲಿನ್ ತುಂಬಾನೇ ಮುಖ್ಯ. ಅದಾದ್ಮೇಲೆ ಜನರ ಪ್ರೀತಿ, ಅಭಿಮಾನ ತುಂಬಾನೇ ಸಿಕ್ಕಿದೆ. ಯಾಕೆ ಅಂತ ಹೇಳಿದ್ರೆ ಪ್ರತಿ ವಾರ ಪರ್ಫಾರ್ಮೆನ್ಸ್ ಆದ್ಮೇಲೆ ಒಂದಿಷ್ಟು ಜನ ಮೆಸೇಜ್ ಮಾಡ್ತಾರೆ ಚೆನ್ನಾಗಿತ್ತು ಅಂತ, ಕ್ಯಾರೆಕ್ಟರ್ ಹಿಡಿದು ಗುರುತಿಸ್ತಾರೆ ಇದು ಚೆನ್ನಾಗಿ ಮಾಡಿದ್ರಿ ಅಂತ. ಸೊ ತುಂಬಾ ಅಂದ್ರೆ ತುಂಬಾನೇ ಕೊಟ್ಟಿದೆ ಈ ವೇದಿಕೆ, ಅದಕ್ಕೆ ಯಾವತ್ತೂ ಚಿರಋಣಿಯಾಗಿರ್ತೀನಿ ನಾನು.
ಎಸ್, ಅತ್ತಾಗಾಗಿರ್ಬೋದು, ಸೋತಾಗಿರ್ಬೋದು, ಬಿದ್ದಾಗ ಆಗಿರ್ಬೋದು, ಎತ್ತಿ ಹಿಡಿದು ಸಪೋರ್ಟ್ ಮಾಡೋರು ಅಲ್ಲಿ ತುಂಬಾ ಜನ ಇದ್ರು. ಸೊ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು, ಹೇಗೆ ತಗೊಂತಾ ಇದ್ರಿ ನೀವು ಅದನ್ನ?
ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ರು. ಅಂದ್ರೆ ಎಲ್ಲೂ ಯಾರು ಕೂಡ ನನ್ಗೆ ಫ್ಯಾಮಿಲಿಯಿಂದ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಕೆಲವೊಂದ್ ಕಡೆ ಹೆಂಗಿರುತ್ತೆ ಅಂದ್ರೆ ಈ ಫೀಲ್ಡ್ ಅಂದ ತಕ್ಷಣ ಒಂದಿಷ್ಟು ಜನ ಹೋಗಕ್ಕೆ ಬೇಡ ಅಂತಾರೆ, ಅಥವಾ ಹುಡುಗಿರ್ಗೆ ಬೇಡ ಅದು ಇದು ಅಂತೆಲ್ಲ ಒಂದಿಷ್ಟು ಅಬ್ಜೆಕ್ಷನ್ಸ್ ಇಡ್ತಾರೆ. ಬಟ್ ನನಗೆ ಆ ಥರ ಯಾವುದು ಆಗಿಲ್ಲ. ಫ್ಯಾಮಿಲಿ, ಅಮ್ಮ, ಫ್ರೆಂಡ್ಸ್ ಎಲ್ಲರೂ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಅವರು ಕೂಡ ಅದೇ ಆಸೆ, ವಂಶಿನ ನಾವ್ ಮುಂದೆ ಇದೇ ಒಂದು ಫೀಲ್ಡ್ ಅಲ್ಲಿ ನೋಡ್ಬೇಕು, ಇದೇ ಒಂದು ಕೆರಿಯರ್ ಅಲ್ಲಿ ಅವಳನ್ನ ನೋಡ್ಬೇಕು ಅಂತ. ಸೊ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ನೀವು ಕಂಡಿರ್ಬೋದು, ಒಂದಷ್ಟು ಜನ ತಂದೆ ಇಲ್ದಿರೋ ಮಗಳು ಅಂದಾಗ ಆಡ್ಕೊಳೋರು ಇರ್ತಾರೆ, ಏನೋ ಮಾತಾಡೋರು ಇರ್ತಾರೆ, ಈ ಫೀಲ್ಡ್ ಬೇಡವೇ ಬೇಡ ಅಂದೋರು ಕೂಡ ಇರ್ತಾರೆ, ನಿಮ್ಮ ರಿಲೇಟಿವ್ಸ್ ಗಳಲ್ಲಾಗಿರ್ಬೋದು. ಸೊ ಈಗ ನೀವು ಅವ್ರಿಗೆ ಕಪ್ ಹಿಡ್ದು ತೋರಿಸ್ಬೋದು, ನಾನು ಏನೋ ಮಾಡಿದೀನಿ ಅನ್ನುವಂಥದ್ದು. ಏನ್ ಹೇಳ್ತೀರಾ ಅದಕ್ಕೆ?
ಏನ್ ಹೇಳಿ, ಅವ್ರು ನೋಡಿದ್ದಾರೆ ನನ್ನ. ಹೇಳೋದೇನಿದೆ ಅಂದ್ರೆ ನನ್ ಕೈಲಿ ಏನ್ ಅಚೀವ್ ಮಾಡಕ್ಕಾಗುತ್ತೋ ಅದನ್ನ ಮಾಡ್ಕೊಂಡು ಹೋಗ್ತೀನಿ. ಅಮ್ಮನ್ ಚೆನ್ನಾಗಿ ನೋಡ್ಕೋತೀನಿ. ನನಗ್ ಖುಷಿ ಇದೆ ಲೈಫಲ್ಲಿ, ಅಷ್ಟ್ ಸಾಕು ನನ್ಗೆ. ಯಾರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳ್ಳಲ್ಲ. ನನ್ಗೊಂದ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಅದ್ ಸಾಕು ನಂಗೆ.
ಆ ಕಪ್ ಗೆದ್ದಾಗ ಆದ ಸಂತೋಷನ ಹೇಗೆ ಒಂದಷ್ಟು ಜನಕ್ಕೆ ವ್ಯಕ್ತಪಡಿಸಕ್ ಆಗಲ್ಲ, ಸೊ ಹೇಗ್ ಅನ್ನಿಸ್ತು?
ನಾನು ಅದೇ ಕ್ಯಾಟಗರಿಗೆ ಸೇರ್ತೀನಿ. ವ್ಯಕ್ತಪಡಿಸಕ್ ಆಗಲ್ಲ ಅದನ್ನ ಅಷ್ಟು ಸುಲಭದಲ್ಲಿ. ಸರೋಜಾದೇವಿ ಮ್ಯಾಮ್ ಅವರ ಹೆಸರಲ್ಲಿ ಆ ಕಪ್ನ ಕೊಡ್ತಾರೆ ನಮ್ಗೆ. ಅಂಡ್ ಅವರ ಆಶೀರ್ವಾದ ಕಪ್ ಮೂಲಕ ನನ್ ಮೇಲೆ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು. ಅದು ಆ ಮೊಮೆಂಟ್ ಅದು ಒಂಥರ ಏನಂತಾರೆ, ಭಯ, ಖುಷಿ, ಅದೊಂಥರ ಎಕ್ಸೈಟ್ಮೆಂಟ್, ಎಲ್ಲ ಮಿಕ್ಸ್ಡ್ ಎಮೋಷನ್ಸ್ ಇರುತ್ತೆ. ಅಂಡ್ ಫೈನಲಿ ಅನೌನ್ಸ್ ಆದಾಗ ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು.
ಎಸ್, ಮಹಾನಟಿ ವಿನ್ ಆದ್ರಿ, ಅದಾದ್ಮೇಲೆ ಲವ್ ಕೇಸ್ ಅನ್ನುವಂತಹ ಸಿನಿಮಾದಲ್ಲಿ ಕೂಡ ನಾಯಕಿ ನಟಿಯಾಗಿ ನಟಿಸ್ತಾ ಇದ್ದೀರಾ. ಹೇಗೆ ಆಪರ್ಚುನಿಟಿ ಸಿಕ್ತು, ಹೇಗೆ ಅನ್ನೋ?
ಮಹಾನಟಿ ಮೂಲಕನೇ, ಅಂದ್ರೆ ನನ್ನ ಈ ಜರ್ನಿನ ನೋಡಿ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾಳೆ ಅಂತ ಹೇಳಿ ತಗೊಂಡಿದ್ದು. ಜಯೇಶ್ ಸರ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅಂಡ್ ರಂಜನ್ ಅವ್ರ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ. ಒಂದು ಸ್ಕೆಡ್ಯೂಲ್ ಮುಗ್ದಿದೆ ಆಲ್ರೆಡಿ. ಒಂದ್ 3 to 4 days shoot ಆಗಿದೆ. ಇನ್ನು ಮುಂದೆ ಶೂಟ್ ಆಗಿ ಆದಷ್ಟು ಬೇಗ ಅದು ಬೆಳ್ಳಿ ಪರದೆಯಲ್ಲಿ ತೆರೆಗೊಳ್ಳುತ್ತೆ.
ಡ್ರಾಮಾ ಜೂನಿಯರ್ಸ್ ಕೂಡ ಜೀ ಕನ್ನಡದಿಂದಾನೆ, ಒಂಥರ ನಿಮಗೆ ತವ್ರ ಮನೆ ಅಂದ್ರು <laughs> ಸರಿ ಹೋಗುತ್ತೆ. ಡ್ರಾಮಾ ಜೂನಿಯರ್ಸ್ ಆದ್ಮೇಲೆ ಮಹಾನಟಿಗೆ ಹೇಗೆ ಆಡಿಷನ್ ಕೊಟ್ರಿ? ನಾನು ಬರ್ಬೇಕಂತ ಯಾಕೆ ಅನ್ನಿಸ್ತು ಮಹಾನಟಿಗೆ ಮತ್ತೆ ಅನ್ನುವಂತ?
ಅಂದ್ರೆ ಡ್ರಾಮಾ ಜೂನಿಯರ್ಸ್ ಆದ್ಮೇಲೆ ಪೈಲ್ವಾನ್ ಅಥವಾ ರುದ್ರಗರುಡ ಪುರಾಣ ಇಂಥ ಮೂವೀಸ್ ಅಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗೆಲ್ಲ ಆಕ್ಟ್ ಮಾಡ್ತಾ ಇದ್ದೆ. ಸೊ ಅದನ್ನ ನಾನು ಹೇಳಿದ್ನಲ್ಲ, ನನ್ಗೆ ಈ ಆಕ್ಟಿಂಗ್ ಅನ್ನೋ ಒಂದು ಈ ಫೀಲ್ಡ್ ತುಂಬಾ ಇಷ್ಟ ಆಯ್ತು. ಸೊ ನಟಿಯಾಗಿ ಹೋಗ್ಬೇಕು ಅನ್ನೋ ಒಂದು ಕನ್ಸು ಜಾಸ್ತಿ ಆಯ್ತು. ಒಂದಿಷ್ಟು ಈ ಫೀಲ್ಡ್ ಅಲ್ಲಿ ಅಚೀವ್ ಮಾಡ್ಬೇಕು ಅನ್ನೋದು ಆ ಗೋಲ್ ಏನಿದೆ ಅದು ಇನ್ನಷ್ಟು ಜಾಸ್ತಿ ಆಯ್ತು. ಸೊ ಮಹಾನಟಿ ಅನ್ನೋ ವೇದಿಕೆ ಅದಕ್ಕೆ ಆಪ್ಟ್ ಅಂತ ಅನ್ಸ್ತು. ಮೇ ಬಿ ಒಂದಷ್ಟು ಕಲಿತೀನಿ, ಒಂದಷ್ಟು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನನ್ನನ್ನ. ಅಂದ್ರೆ ಜಡ್ಜಸ್ ಆಗಿರ್ಬೋದು, ಅಷ್ಟು ಜನ ಜಡ್ಜಸ್ ಇರ್ತಾರೆ. ಸೊ ಅವ್ರು ಕೊಡೋ ಸಜೆಷನ್ಸ್ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮಹಾನಟಿ ವೇದಿಕೆಗೆ ಹೋಗಿ ಒಂದು ಒಳ್ಳೆ ನಟಿಯಾಗಿ ಈ ಒಂದು ಕೆರಿಯರ್ನ ಚೆನ್ನಾಗಿ ಅದರಲ್ಲಿ ಒಳ್ಳೆ ಮುಂದುವರಿಬೇಕು ಅಂತ ಹೇಳಿ ಇದ್ ಮಾಡಿರೋದು.
ಎಸ್, ಪೈಲ್ವಾನ್ ಅಂತ ಸಿನಿಮಾದಲ್ಲಿ ಮಾಡಿದೀರಾ. ಸೊ ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್, ಆ ಸಿನಿಮಾದ ಎಕ್ಸ್ಪೀರಿಯನ್ಸ್?
ಅದು ತುಂಬಾನೇ ಚೆನ್ನಾಗಿತ್ತು. ಅವಾಗ ಒಂದು 12-13 ಇಯರ್ಸ್ ಏನೋ ಇತ್ತು ನನಗೆ. ಸುದೀಪ್ ಸರ್ ಜೊತೆ ಆಲ್ಮೋಸ್ಟ್ ಆಕ್ಟ್ ಮಾಡಿದ್ದೆ ನಾನು. ಸುದೀಪ್ ಸರ್ ಅಂದ್ರೆ ಭಯ ಅಥವಾ ಅವ್ರಿಗೂ ಆಟಿಟ್ಯೂಡ್ ಇದೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ, ಬಟ್ ಅದ್ ಯಾವ್ದು ಇಲ್ಲ. Is very sweet, ತುಂಬಾ ಕೈಂಡ್, ಹಂಬಲ್, ಚೆನ್ನಾಗಿ ಮಾತಾಡಿಸ್ತಾರೆ. ಶಾರ್ಟ್ ಆದ ತಕ್ಷಣ ಕೂತು ಹಾಯ್ how you, ತಿಂಡಿ ಮಾಡ್ದ ಹಿಂಗೆಲ್ಲ ಮಾತಾಡಿಸ್ತಾರೆ. ಸೊ ಅದೊಂಥರ ಮೆಮೊರಿ ನನ್ನ ಲೈಫಲ್ಲೇ. ಅಂಥ ದೊಡ್ಡ ಆಕ್ಟರ್ ಜೊತೆ ಕೂತು ಮಾತಾಡಿರೋದಾಗಿರ್ಬೋದು, ಆಕ್ಟ್ ಮಾಡಿರೋ ಆಗಿರ್ಬೋದು, ಸ್ಕ್ರೀನ್ ಶೇರ್ ಮಾಡಿರೋದಾಗಿರ್ಬೋದು. So yes.
S, actually ಏನಾಗಿತ್ತು ಅಂದ್ರೆ ನಿಮ್ಮ ಒಂದು ಇದ್ರಲ್ಲೇ ದೊಡ್ಡ ಬ್ಯಾನರ್ ಬಂದಿತ್ತು, ಬೆಸ್ಟ್ ಪರ್ಫಾರ್ಮೆನ್ಸ್ ಆದಾಗ ಥಿಯೇಟರ್ ಮುಂದೆ ಬ್ಯಾನರ್ಗಳು ಬಂದಿತ್ತು, ಕಟೌಟ್ ಹಾಕಿದ್ರು. ಸೊ ಅನ್ಕೊಂಡಿದ್ರ ನಂದು ಒಂದು ಕಟೌಟ್ ಬೀಳತ್ತೆ ಥಿಯೇಟರ್ ಮುಂದೆ ಅನ್ನುವಂಥದ್ದು?
ಇಲ್ಲ, ಅನ್ಕೊಂಡಿರ್ಲಿಲ್ಲ, ಎಕ್ಸ್ಪೆಕ್ಟ್ ಏನು ಮಾಡಿರ್ಲಿಲ್ಲ. ಆ ವೀಕ್ ಅಲ್ಲಿ ಅನುಷಕ್ಕ ಸ್ಟೇಜ್ ಅಲ್ಲಿ ಯಾವತ್ ಹೇಳಿದ್ರೆ ಇವತ್ತೆಲ್ರಿಗೂ ಒಂದ್ ಸರ್ಪ್ರೈಸ್ ಇದೆ ಅಂತ, ಅವಾಗ್ಲೇ ಫುಲ್ ಎಕ್ಸೈಟ್ ಆಗಿದ್ವಿ. ವಾವ್, ಕಟ್ಔಟ್ ಬರ್ತಾ ಇದೆ, ಯಾರ್ದು ಬರ್ಬೋದು ಅಂತ ಹೇಳಿ. ಫಸ್ಟ್ ನನ್ ಬಂದಿರೋದು ತುಂಬಾನೇ ಖುಷಿ ಇದೆ. ಯಾಕೆ ಅಂತ ಹೇಳಿದ್ರೆ ನಟಿ ಆಗ್ಬೇಕು ಅಂತ ಇರೋರ್ಗೆ ಕಟ್ಔಟ್ ಆಗಿರ್ಬೋದು ಅಥವಾ ಬೆಳ್ಳಿ ಪರದೆಯಲ್ಲಿ ಕಾಣಿಸ್ಕೋಬೇಕು ಅನ್ನೋದು ಒಂದ್ ದೊಡ್ಡ ಕನ್ಸಾಗಿರುತ್ತೆ. ಸೊ ಅಂಥದ್ರಲ್ಲಿ ಅಂದ್ರೆ ನಮ್ ಸಣ್ಣ ಬ್ಯಾನರ್ ಅಲ್ಲಿ ಬರೋ ಫೋಟೋಸ್ ಆಗಿರ್ಬೋದು, ಹೀರೋಸ್ ಕಟ್ಔಟ್ ನೋಡಿದಾಗ ಅಯ್ಯೋ ನಂದು ಹಿಂಗೆ ಇರ್ತಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತೆಲ್ಲ ಅನ್ಕೊಳ್ತಿದ್ವಿ. ಸೊ ಅಂಥದ್ರಲ್ಲಿ ಈ ವೇದಿಕೆ ನಮಗೋಸ್ಕರ ಇಂಥ ಒಂದು ಒಳ್ಳೆ ಅಪರ್ಚುನಿಟಿ ಕೊಟ್ಟಿದೆ. ನಮ್ 20-25 ಫೀಟ್ ಕಟ್ಔಟ್ ಬಂದಿದೆ ಅಂತ ಹೇಳಿದ್ರೆ ಅದು ಚಿಕ್ಕ ಮಾತಲ್ವೇ ಅಲ್ಲ. ತುಂಬಾ ಖುಷಿ ಇದೆ, ತುಂಬಾ ಹೆಮ್ಮೆ ಇದೆ. ಮೇ ಬಿ ಆ ಡೇನ ಮರೆಯಕ್ ಸಾಧ್ಯನೇ ಇಲ್ಲ.
ಎಸ್, ಎಷ್ಟೋ ಜನಕ್ಕೆ ಬೆಳ್ಳಿ ಪರದೆಗೆ ಬರ್ಬೇಕು ಅನ್ನುವಂಥದ್ದು ಕನ್ಸು. ಇಷ್ಟು ದಿನ ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ ಮಾಡ್ತಾ ಇದ್ರೆ ಸಿನಿಮಾಗಳಲ್ಲಿ, ಈಗ ನಾಯಕಿ ನಟಿಯಾಗಿ ನಟಿಸ್ತಾ ಇರುವಂತದ್ದು. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ, ಹೇಗೆ ಅನ್ನಿಸ್ತಾ ಇದೆ?
ಅದೇ ನನ್ನ ಕನ್ಸು ನನ್ಸಾಗ್ತಾ ಇದೆ, ಅಥವಾ ಒಂದ್ ಸಣ್ಣ ಹೆಜ್ಜೆ ಇಟ್ಟಿದ್ದೀನಿ, ಒಂದ್ ಸಣ್ಣ ಸ್ಟಾರ್ಟ್ ಸಿಕ್ಕಿದೆ, ತುಂಬಾ ಖುಷಿ ಇದೆ. ಭಯ ಸದ್ಯಕ್ಕಿಲ್ಲ, ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಏನೇ ಮಾಡಿದ್ರು I give my best. ನನ್ನ ಎಲ್ಲ ಎಫರ್ಟ್ಸ್, ಹಾರ್ಡ್ ವರ್ಕ್ ಹಾಕಿ ಮಾಡ್ತಾ ಇರ್ತೀನಿ. ಹೋಪಿಂಗ್ ಫಾರ್ the best ಅಷ್ಟೇ.
ನೀವು ಮಂಗಳೂರಿನ ಭಾಗದವರಾಗಿರೋದ್ರಿಂದ ಈ ಪ್ರಶ್ನೆ. ಆಕ್ಚುಲಿ ಒಂದಷ್ಟು ಜನ ಮಂಗಳೂರವರು ಬೆಂಗಳೂರಿಗೆ ಬಂದಾಗ ಅವರ ಭಾಷೆ ವೇರಿಯೇಷನ್ ಇರುತ್ತೆ, ಆ ಕಡೆ ಭಾಷೆ ಒಂಥರ ಇರುತ್ತೆ. ನೀವು ಬೆಂಗಳೂರು ಭಾಷೆಗೆ ಒಗ್ಗೂಡ್ಕೊಬಿಟ್ಟಿದ್ದೀರಾ ಹೆಂಗೆ ಅಂತ?
ಇಲ್ಲ, ಅಂದ್ರೆ ಮಂಗ್ಳೂರಲ್ಲಿದ್ದಾಗ ಅದೇ ಭಾಷೆ, ಫ್ರೆಂಡ್ಸ್ ಎಲ್ಲ ಜೊತೆ ಹಂಗೆ ಮಾತಾಡ್ತೀನಿ. ಇನ್ಫ್ಯಾಕ್ಟ್ ತುಳುವಲ್ಲೇ ಮಾತಾಡ್ತಾ ಇರ್ತೀವಿ. ಇಲ್ಲಿ ಬಂದಾಗ ಅದೇನೋ ಗೊತ್ತಿಲ್ಲ, ಎಲ್ರ ಜೊತೆ ಮಾತಾಡ್ಬೇಕಾದ್ರೆ ಈ ಭಾಷೆ ಬಂದ್ಬಿಡುತ್ತೆ. ಮನೇಲಿ ಕನ್ನಡ ತುಳು ಎಲ್ಲ ಎರಡು ಮಾತಾಡಿರೋದ್ರಿಂದ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತ ನನ್ಗೇನು ಕಷ್ಟ ಅಂತ ಏನು ಅನ್ಸಿಲ್ಲ.
ಓಕೆ, ಬಟ್ ನೀವು ಕೆಲವೊಬ್ರದ್ದು ಗಮನಿಸ್ತಾ ಇರ್ಬೋದು, ಅವ್ರು ಕನ್ನಡನೇ ಮಾತಾಡ್ತಾ ಇರ್ತಾರೆ, ಬಟ್ ಆ ಭಾಷೆಗೆ ಹೋಲಿಸ್ಕೊಳ್ಳೋ ತರ ಆಗುತ್ತೆ. ಬಟ್ ನಿಮ್ದು ಆ ರೀತಿ ಫ್ಲೂಯೆಂಟ್ ಇಲ್ಲ, ಸೊ ಅದಕ್ಕೆ ಕೇಳ್ತಾ ಇದ್ದೆ.
ಅದು ನನಗೂ ಗೊತ್ತಿಲ್ಲ ಏನ್ ಹೇಳೋದು ಅಂತ. ಬಟ್ ಅದೇ ಅಂದ್ರೆ ಆ ಭಾಷೆನೂ ಮಾತಾಡ್ತೀನಿ ಒಂದೊಂದ್ಸಲ.
ಅದೇನೋ ಗೊತ್ತಿಲ್ಲ, ಹಂಗೆ ಬಂದ್ಬಿಟ್ಟಿದೆ.
ಕಲ್ತ್ಕೊಂಡ್ಬಿಟ್ಟಿದ್ದೀರಾ ಮತ್ತೆ ಸ್ಟಡಿ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ, ಸೊ ಹೆಂಗೆ ಎಲ್ಲದನ್ನು ಮಿಕ್ಸ್ ಅಪ್ ಮಾಡ್ಕೊಂಡು ಹೆಂಗ್ ಟೈಮ್ ಕೊಡ್ತಾ ಇದ್ದೀರಾ?
ಇವಾಗ ಅದಕ್ಕೆ ಟೈಮ್ ಒಂದ್ ಸ್ವಲ್ಪ ಕಮ್ಮಿನೇ ಆಗಿದೆ ಹೇಳಕ್ ಹೋದ್ರೆ. ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ ಸಹ್ಯಾದ್ರಿ ಕಾಲೇಜಲ್ಲಿ. ಫಸ್ಟ್ ಸೆಕೆಂಡ್ ಇಯರ್ ಒಂದ್ ಮ್ಯಾನೇಜ್ ಮಾಡ್ತಾ ಇದ್ದೆ. ಇವಾಗ ಶೋಸಿಗೆ ಬಂದ ಮೇಲೆ ಆಕ್ಚುಲಿ ಕಾಲೇಜ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ, ಎಂಕರೇಜ್ ಮಾಡಿದ್ದಾರೆ. ಇನ್ ಹೋಗಿ ಎಕ್ಸಾಮ್ಸ್ ಅದು ಇದು ಎಲ್ಲ ಬರಿಬೇಕು, ಒಟ್ನಲ್ಲಿ ಡಿಗ್ರಿ ಕಂಪ್ಲೀಟ್ ಮಾಡ್ಬೇಕು, ಅಲ್ಲಿ ತನಕ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಡಿಗ್ರಿ ಓಕೆ, ಬಂಕ್ ಹಾಕೊಂಡು ಇಲ್ಲಿಗೆಲ್ಲ ಬರ್ತಾ ಇದ್ದೀರಾ?
ಆಕ್ಚುಲಿ ಹೌದು.
ಅಟೆಂಡೆನ್ಸ್ ಹೆಂಗ್ ಕೊಡ್ತಿದ್ದಾರೆ?
ಅಟೆಂಡೆನ್ಸ್ ನೀವೇ ಒಂದ್ ಸ್ವಲ್ಪ ಹೇಳಿಕೊಡಿ ಅಂತ ಇಲ್ಲ, ಅದ್ರ ಬಗ್ಗೆ ಅಟೆಂಡೆನ್ಸ್ ಕೊಡ್ತಾರೆ ಅಂತ ಅನ್ಕೊಂಡಿದೀನಿ. ಗೊತ್ತಿಲ್ಲ ಏನು ಅಂತ, ನೋಡ್ಬೇಕು.
ಓಕೆ, ಎಸ್. ಕಾಲೇಜಲ್ಲೆಲ್ಲ ಹೇಗಿದೆ ರೆಸ್ಪಾನ್ಸ್? ವಿನ್ ಆದ್ರೆ ಹೇಗ್ ಬರ್ತಿದೆ ರೆಸ್ಪಾನ್ಸ್ ಎಲ್ಲ?
ತುಂಬಾ ಚೆನ್ನಾಗಿದೆ. ಅಂದ್ರೆ ಮೊದ್ಲು ಕಾಲೇಜ್ ಅಂದ್ರೆ ನನಗ್ ಹೆಂಗಂದ್ರೆ ಫ್ರೆಂಡ್ಸ್ ತುಂಬಾ ಅಂದ್ರೆ ತುಂಬಾ ಜನ ಇದ್ದಾರೆ. ನನ್ ಜೊತೆ ಬಂದವರೆಲ್ಲ ಹೆಂಗಿರ್ತಾರೆ ಅಂದ್ರೆ, ನಾನ್ ಕಾರಿಡಾರ್ ಅಲ್ಲಿ ಹೋಗ್ತಾ ಇರೋ ಹತ್ರ ಎಲ್ಲರ ಹತ್ರ ಮಾತಾಡ್ಕೊಂಡು ಹೋಗ್ತೀನಿ, ಹಾಯ್ ಬಾಯ್. ಇವರೆಲ್ಲ ಅಯ್ಯೋ ಸಿಕ್ಬಿಟ್ರಾ, ಎಲ್ಲರ ಹತ್ರ ಮಾತಾಡ್ತಾಳೆ ಹಂಗೆ ಅಂತ. ಇವಾಗಂತೂ ಕೇಳೋದೇ ಬೇಡ, ಎಲ್ಲರೂ ಬಂದು ಆಲ್ the congratulation congratulation ಹಂಗೆ ಹಿಂಗೆ ಮಾತಾಡಿಸ್ತಾ ಇರ್ತಾರೆ. ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸು. ನನ್ನ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಟೀಚರ್ಸ್, ನನ್ನ HOD ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ಸೊ ಖುಷಿಯಾಗಿದೆ.
ಎಸ್. ಈಗ ಒಂದ್ ಹೆಜ್ಜೆ ಮುಂದಿಟ್ಟಿದ್ದೀರಾ. ಸೊ ಮನೆ ಕಡೆ ಎಲ್ಲ ಹೆಂಗ್ ರೆಸ್ಪಾನ್ಸ್? ಈ ಹಿಂದೆನೂ ಇರುತ್ತೆ, ಬಟ್ ಒಂದಷ್ಟು ಜನ ಗುರ್ತಿಸ್ದಿಲ್ದವ್ರು ಈಗ ಹೇಗಿದೆ ರೆಸ್ಪಾನ್ಸ್? ಕಾಲ್ ಮಾಡಿ ಮಾತಾಡುವಂತ ಕೆಲಸ ಎಲ್ಲ ಆಗ್ತಾ ಇದೆ, ಹೇಗಿದೆ?
ಅದಾಗುತ್ತೆ ಆತರ. ಅಂದ್ರೆ ಅಮ್ಮನ್ ಕಡೆ ನನಗೆ ತುಂಬಾ ಸಪೋರ್ಟ್ ಇದೆ, ಫ್ಯಾಮಿಲಿ ಆಗಿರ್ಬೋದು ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾರೆ, ಅದ್ರಲ್ಲಿ ಏನೂ ಕಮ್ಮಿ ಇಲ್ಲ. ಕಾಲ್ ಮಾಡದೇ ಇರೋರು ಅದ್ ಮಹಾ ಮೆಗಾ ಆಡಿಷನ್ಸ್ ಅಲ್ಲೇ ಅದೆಲ್ಲ ಆಗಿತ್ತು. ಸೆಲೆಕ್ಟ್ ಆದ ತಕ್ಷಣ ಮಾತಾಡದೇ ಇರೋರು ಎಷ್ಟೋ ವರ್ಷ ಆದ್ಮೇಲೆ ಕಾಲ್ ಮಾಡಿ ಮಾತಾಡಿದ್ದೆಲ್ಲ ಉಂಟು. ಅದೇ ಹೇಳದ್ನಲ್ಲ, ನನ್ ಏನೇ ಆದ್ರೂನು ಅದಕ್ಕೇನು ನನ್ ತಲೆ ಕೆಡ್ಸ್ಕೊಳ್ಳಲ್ಲ. ನನಗ್ ಯಾರು ಒಳ್ಳೇದ್ ಬಯಸ್ತಾರೋ ಅವ್ರಗಳಿಗೆ ಅವ್ರ ಮೇಲೆ ನನಗೊಂದು ಅಭಿಮಾನ ಇದೆ, ಖುಷಿ ಇದೆ ಅಷ್ಟೇ.
ಓಕೆ, ಇದೆಲ್ಲದನ್ನು ಹೊರತುಪಡಿಸ್ಕೊಂಡು ಮಹಾನಟಿಗೆ ಏನ್ ಕೃತಜ್ಞತೆ ಹೇಳ್ತೀರಾ?
ಎಷ್ಟ್ ಹೇಳಿದ್ರು ಸಾಲಲ್ಲ ಆಕ್ಚುಲಿ, ಅಷ್ಟು ಕೊಟ್ಟಿದೆ ನಮ್ಗೆ. ಒಂದ್ ಒಳ್ಳೆ ಕಲಿಕೆ, ಒಳ್ಳೆ ಎಕ್ಸ್ಪೀರಿಯನ್ಸ್, ಮುಂದೆ ಇನ್ನೇನ್ ಮಾಡ್ಬೇಕು ಅನ್ನೋ ಒಂದ್ ಒಳ್ಳೆ ಹಾದಿ ತೋರ್ಸ್ಕೊಟ್ಟಿದ್ದಾರೆ. ಜನರ ಪ್ರೀತಿ, ಅಭಿಮಾನ ಎಲ್ಲಾನು ಸಿಕ್ಕಿದೆ. ಸೊ ಮಹಾನಟಿ ವೇದಿಕೆಗೆ, ಜೀ ಕನ್ನಡ ವೇದಿಕೆಗೆ ಯಾವತ್ತೂ ಅಭಾರಿ ಚಿರಋಣಿಯಾಗಿರ್ತೀನಿ ನಾನು.
ಎಸ್. ಲವ್ ಕೇಸ್ ಬಿಟ್ಟು ಇನ್ಯಾವ್ದ್ಯಾವ್ದು ಕೈಯಲ್ಲಿ ಸಿನಿಮಾಗಳೇನಾದ್ರೂ ಬಂದಿದ್ಯಾ? ಮಾತಾಡುವಂತ ಕೆಲಸ ಏನಾರು ಆಗಿತ್ತಾ?
ಅಂದ್ರೆ ಆಫರ್ಸ್ ಬರ್ತಾ ಇದೆ, ಬಟ್ ಅದ್ರ ಬಗ್ಗೆ ಇವಾಗ ಏನು ಹೇಳಲ್ಲ, ಮುಂದೆ ಹೇಳ್ತೀನಿ.
ಅಂದ್ರೆ ಏನು ಚೂಸ್ ಮಾಡಿ ತಗೋತಾ ಇದೀರಾ, ಅವ್ರೇನು ಮಾತುಕತೆ ಆಗಿದ್ಯಾ?
ನಂದು ಒಬ್ಳದೇ ಡಿಸಿಷನ್ ಆಗಿರಲ್ಲ, ನಾನು ಒಂದಿಷ್ಟು ಕೇಳಿ ಹೇಳಿ ಅಮ್ಮನ ಹತ್ರ ಮಾತಾಡಿ ಇದೆಲ್ಲ ಆಗುತ್ತೆ.
ಓಕೆ, ವಂಶಿನ ಎಷ್ಟೋ ಜನ ಮೆಚ್ಕೊಂಡಿದ್ದಾರೆ. ಸೊ ಏನ್ ಹೇಳ್ತೀರಾ ವೀಕ್ಷಕರಿಗೆ?
ಇಲ್ಲಿ ತನಕ ಬಂದಿದ್ದೀನಿ ಅಂದ್ರೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದನೇ ಅದು ಸಾಧ್ಯ. ಸೊ ಈ ಅಭಿಮಾನ, ಈ ಸಪೋರ್ಟ್ ನನ್ನ ಮೇಲೆ ಇನ್ ಮುಂದೆಯೂ ಕೂಡ ಹಾಗೆ ಇರಲಿ. ಮುಂದೆ ನಾನು ಏನೇ ಒಳ್ಳೆ ಕೆಲಸ ಮಾಡಿದ್ರು ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ thank you so much.
Thank you so much. Yes, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಂಶಿ ಅವರ ಮಾತಾಗಿತ್ತು.
Thank you.
ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಐಶ್ವರ್ಯಗೌಡ, ಸ್ಪೀಡ್ ನ್ಯೂಸ್ ಕನ್ನಡ, ಬೆಂಗಳೂರು.